ನಾನು ಈ ಫೀಲ್ಡಿಗೆ ಬಂದು 6 ವರ್ಷ ಆತು. ನಾವು ಪಕ್ಕ ಉಡಾಲ್ ಮಂದಿ, ಏನು ಗೊತ್ತಿಲ್ದವ್ರು, ಆ್ಯಕ್ಟಿಂಗ್ ಅಂಬೋದ ಗೊತ್ತಿಲ್ಲ ನಮ್ಗೆ. ಯಾರೋ ಬರ್ತಾರೆ, ಒಂದು ಬೇಸಿಕ್ ಶಿಬಿರ ಅಂತ ಕಾರ್ಯಕ್ರಮ ಮಾಡ್ತಾರೆ, ಯಾರೋ ಬರ್ತಾರೆ, ಅಲ್ಲಿ ಬಂದು ಆಡಿಷನ್ ಮಾಡ್ತಾರೆ. ನಮಗೆ ಕೊಡೋಕೆ ಇಷ್ಟ ಇರಲ್ಲ. ಆದರೂ ನಮ್ಮ ಸರ್ ಬೈದೆ ಓಯ್ ಬಾಲೆ ಸುಮ್ಮನೆ ಏನಂತಾರೆ ಏನನ್ನ ಮಾಡಿ ಬಾ ಅಂತೇಳಿ ಕಳಿಸ್ತಾರೆ. ಒಳಗೆ ಹೋಗ್ತೀನಿ, ಅಲ್ಲಿ ಹೋಗಿಂದ ಸೆಲೆಕ್ಟ್ ಆಗ್ತೀನಿ. ಅದ್ರಾಗ ಅವರೇ ಮತ್ತೆ ನನ್ನ ಜೋಡಿ ಬರಿತೆ ಅಂತೇಳಿ ಗದಗ ಕರ್ಕೊಂಬರ್ತಾರೆ. ಗದಗದಲ್ಲಿ ನಟರಂಗನ ಸಂಸ್ಥೆ ಐತಿ, ಅಲ್ಲಿ 5 ವರ್ಷ ಕಲಿತು ಡ್ರಾಮಾ ಡ್ಯಾನ್ಸ್ ಅಲ್ಲಿ ಕಲಿಯತ್ತ ಟೈಮ್ನಾಗ ಬಂದಿರೋದು ಭೀಮರಾವ್ ಸರ್ ಮತ್ತು ದೀಪಕ್ ಸರ್, ಅಭಿ ಸರ್ ಬಂದಿದ್ರು ಆಡಿಷನ್ ಮಾಡಕ್ಕಂತ. ಆಡಿಷನ್ ಮಾಡಿದ್ರು, ಬೇರೆ ಕ್ಯಾರೆಕ್ಟರ್ ಕೊಟ್ಟಿದ್ರು. ನಾ ವಿನಯ್ ಕ್ಯಾರೆಕ್ಟರ್ ಅಂಬ ಟ್ರೈ ಮಾಡ್ತೀನಿ ಸರ್ ಅಂತ ಹೇಳಿದ್ದೆ. ಅವಾಗ ಅವರು ಮಾಡಂತಂದಿದ್ರು, ಏನು ಮಾಡ್ತೀನಿ ಮಾಡಂತಂದಿದ್ರು. ಮಾಡಿದಾಗ ಅವ್ರಿಗೆ ನನ್ನ ಆ್ಯಕ್ಟಿಂಗ್ ನೋಡಿ ಇಷ್ಟ ಆಗಿ ಸೆಲೆಕ್ಟ್ ಮಾಡಿರೋದು ಸರ್. ಈ ಪಾತ್ರ ಕೊಟ್ಟದಕ್ಕೆ thank you sir. ಈ ಸಿನಿಮಾ ನಾನು ಬಂದಮೇಲೆ ಒಂದಿವ್ಸ ನನಗೆ ಬೇರೆಯವ್ರ ಸಿನಿಮಾ ಮಾಡಕ್ಕೆ ಹೋಗ್ಬೇಡ ಅಂತ ಒಂದು ಸ್ವಲ್ಪ ಇದು ಹೇಳ್ತಾರೆ ನಂಗೆ. ನನಗೇನೋ ಫೀಲಿಂಗ್ ಇದ್ರೆ ನಾನು ಉಮೇಶ್ ಅಣ್ಣನ ಹತ್ರ ನನ್ನ ಪ್ರತಿ ಹೆಜ್ಜೆಗೂ ನನಗೆ ಸಪೋರ್ಟಿವ್ ಆಗಿ ನಿಂತಾರ. ಆ ಸಿನಿಮಾ ಬ್ಯಾಡ ಅಂದಾಗ ನಾನು ನಮ್ಮ ಅಣ್ಣಗೆ ಹೇಳ್ತೀನಿ, ಅಣ್ಣ ಇದ್ರಂಗೆ ಅಂತಾರೆ ಅಣ್ಣ, ಏನು ಮಾಡ್ಲ ಅಂತಂದಾಗ, ನೀವು ಹೋಗು ನಾ ಮಾತಾಡ್ತೀನಿ, ನೀನು ನಿಂತು ಮಾಡು, ನಾನು ನಿಂದಿರ್ತೀನಿ ಅಂತೆ. ನಾನು ಇಲ್ಲಿ ಮಟ್ಟ ನಿಂತ ಮಾತಾಡಕ್ಕೆ ಅಣ್ಣನ ಕಾರಣ. Thanks ಅಣ್ಣ. ಮತ್ತಿಂದ್ರೆ ಅಭಿ ಸರ್ ಅವರು ನನಗೆ ಸಪೋರ್ಟಿವ್ ಆಗಿ ನಿಂತಾರ. ನನ್ನ ಅಣ್ಣ ಪ್ರಜ್ವಲ್ ಅಣ್ಣ, ಶ್ರೀನಿವಾಸ ಅಣ್ಣ, ಅಣ್ಣ thanks ಅಣ್ಣ, ನೀವಿದ್ದಾಗ ನಾನು ಇಲ್ಲಿ ಬಂದು ನಿಂತು ಇವತ್ತು ಮಾತಾಡತ್ತೀನಿ ಅಣ್ಣ. ಮತ್ತೆ ಸರ್ ಸತೀಶ್ ಸರ್ಗೆ, ಡಾಲಿ ಸರ್ಗೆ ಮತ್ತು ನವೀನ್ ಸರ್ಗೆ thanks ಹೇಳಕ್ಕೆ ಹೇಳ್ತೀನಿ. ಯಾಕಂದ್ರೆ ನಮ್ಮ ಸಿನಿಮಾನ ನೋಡಿ ನಾವು ಪ್ರತಿ ಸಲ ನಮ್ಮ ಸಪೋರ್ಟಿವ್ ಆಗಿ ನಿಂತಾರ, ನಾವಿರ್ತೀವಿ ಸಿನಿಮಾದಿಂದ ಅಂತೇಳಿ ನಮ್ಮ ಬೆನ್ನೆಲುಬಾಗಿ ನಿಂತಾರ ಸರ್. Thanks sir. ಇದು ಎಸ್ಪೆಷಲಿ ನಮ್ಮ ಉತ್ತರ ಕರ್ನಾಟಕ ಮಂದಿ ನೋಡ್ಬೇಕು, ಯಾಕಂದ್ರೆ ಇದು ಆ ಕಡೆ ನಡೀತಿರ್ತಕ್ಕಂಥ ವಿಷಯ. ಪ್ರತಿಯೊಬ್ಬರು ನೋಡುವಂಥ ಸಿನಿಮಾ. ಗದಗದ ಮತ್ತು ರಾಯಚೂರು, ಸಿಂಧನೂರು, ಮಾನ್ವಿ ಅವ್ರು ನೋಡುವಂಥ ಸಿನಿಮಾ. ನೋಡಿ ನಮ್ಮ ಸಿನಿಮಾಕ್ಕೆ ಸಪೋರ್ಟ್ ಮಾಡಿರಿ. ನೀವೆಲ್ಲ ಒಂದು ಸ್ವಲ್ಪ ಶೇರ್ ಮಾಡಿ ನಮ್ಮ ಸಿನಿಮಾನ ಪಬ್ಲಿಸಿಟಿ ಮಾಡೋಕೆ ಹೇಳಕ್ಕೆ ಇಷ್ಟಪಡ್ತೀನಿ. Thank you.